ವೀಕ್ಷಕರೇ ಜಾನಕಿ ಟಿವಿ ಸುದ್ದಿ ವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವಸ್ವಾಮಿ ತುಂಬಾ ಒಳ್ಳೆ ಟ್ರೇಲಿ ನಿಮಗೆ ಯಾಕೆ ಅಂತ ಗೊತ್ತಾಗ್ಲಿಲ್ಲ ನಿಮ್ಮ ಆರೋಗ್ಯ ಒಳ್ಳೆದಿಸಲಿ ಸರ್ ಪಟ್ಟು ನಮಗಿಂತ ನೀವು ಮುಖ್ಯ ನరే ದಿನದ ಬಗ್ಗೆ ನಿಮ್ಮ ಬಗ್ಗೆ ಬಹಳ ಕಾಳಜಿ ಪಾಸ್ತ್ರನ ಪಾಸ್ತ್ರನ ಲಗಿರ ನಿಮಗೆ ನಿಮ್ಮ ನಮ್ಮ ಬಂಧುಗಳು ಆಲ್ಸೋ ಆಪರೇಷನ್ ಆಗಿದೆ ಸರ್ ಫೈನಲ್ ಕಟ್ ನೆಕ್ಕತ್ ಆಗಿದೆ ಸರ್ ನೆಕ್ಕತ್ ಆಗಿದೆ ಹ್ಞೂ ಆವತ್ತು ಒಳ್ಳೆ ನಿರ್ಧಾರ ಮಾಡಿ ಸರ್ ಇದು ನನ್ನ ಪ್ರಾಣ ಹುಟ್ಟುಗಳು ಒಂದು ಒಳ್ಳೆಯ ಜನ್ಮ ಕೊಟ್ಟಿದ್ದೀರಿ ನನಗೆ ನಿಮ್ಮ ಬಾಂಧವ್ಯ ನಲವತ್ತು ವರ್ಷಗಳ ಬಾಂಧವ್ಯ ನನಗೆ ಭಾಳ ಸಹಾಯ ಸರ್ ತುಂಬ ಒಳ್ಳೇದು ಮಾಡಿದ್ರಿ ಧನ್ಯವಾದ ಸರ್ ಧನ್ಯವಾದ ಅವ್ರೇನೋ ಡಾಕ್ಟ್ರು ನಿಮ್ಮ ಬ್ಯಾಡಿ ನೀವು ಮನೆಗೆ ಹೋಗ್ಬಿಡಿ ಹಾಂ ಹೌದು ಸರ್ ಸರಿ ಸರ್ ಸರಿ ಸರ್ ನೋಡ್ತೀವಿ ಸರ್ ಹಾಂ ಅವರು ಮನೆಗೆ ಹೋಗಿ ಅಂದಿರ್ತಾರೋ ಡಾಕ್ಟರ್ ಯಾರೋ ಅದಕ್ಕೆ ಯೋಚನೆ ಮಾಡ್ತೀನಿ ಮಾಡ್ತಿದ್ದರೆ ಡಾಕ್ಟ್ರು ಹಾಸ್ಪಿಟ್ಲ್ ಬೇಡ ಮನೆಗೆ ಹೋಗಿ ಅಂದರು ಇನ್ಫೆಕ್ಷನ್ ಆಯ್ತದ ಅದಕ್ಕೆ ನಾನು ಯೋಚನೆ ಮಾಡ್ತಾ ಇದ್ದೆ ನೋಡಿ ಸರಿ ಸರ್ ಅಲ್ಲದೇ ಯಾವುದೋ ಸುಖೀನೋಂಥದ್ದು ಚೆನ್ನಾಗಿದೆ ಅಂತ ಸರ್ ಅದಕ್ಕೆ ರೋಣಕ್ಕೆ ಮಾಡ್ತಾ ಇದ್ದ ಸರ್